ಹಾಯ್ ನಮಸ್ತೆ. ಈಗ ನವರಾತ್ರಿ ಆರಂಭ ಆಗ್ತಾ ಇರೋದ್ರಿಂದ ಈ ಸಮಯದಲ್ಲಿ ಬೇರೆ ಬೇರೆ ರೀತಿಯಾದ ದೀಪಾರಾಧನೆಗಳನ್ನ ಮಾಡ್ತಾರೆ. ಕೂಷ್ಮಾಂಡ ದೀಪಾರಾಧನೆ, ನಿಂಬೆಹಣ್ಣಿನ ದೀಪಾರಾಧನೆ, ಹಾಗೆ ಅಖಂಡ ದೀಪಾರಾಧನೆ ಅಂತಲೂ ಸಹ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿರುವಂತಹ ಈ ಅಖಂಡ ದೀಪಾರಾಧನೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ದೀಪಾರಾಧನೆ ಮಾಡೋದಕ್ಕೆ ಹೊಸದಾಗಿರುವಂತಹ ಮಣ್ಣಿನ ದೀಪ ಮತ್ತು ಮಣ್ಣಿನ ತಟ್ಟೆ ಬೇಕಾಗತ್ತೆ. ನಾನಿಲ್ಲಿ ಒಂದು ಬೇರೆ ತಟ್ಟೆಗೆ ಎರಡು ಸ್ಪೂನ್ ಆಗುವಷ್ಟು ದೇವ್ರಿಗೆ ಬಳಸುವಂತಹ ಅರಿಶಿನ, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಹಸಿ ಹಾಲನ್ನು ಹಾಕ್ಕೊಂಡು ಇದನ್ನು ಪೇಸ್ಟ್ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ದೀಪಾರಾಧನೆನ ಯಾವಾಗ ಮಾಡಬೇಕು ಅಂತ ಅಂದರೆ, ಮಹಾಲಯ ಅಮಾವಾಸ್ಯೆ ಆರಂಭ ಆಗಿದ ದಿನದಿಂದ ವಿಜಯದಶಮಿ ದಿನದವರೆಗೂ ನಾವು ಈ ದೀಪಾರಾಧನೆನ ಮಾಡಬೇಕು. ಅಷ್ಟು ದಿನ ಸಮಯ ಇಲ್ಲ, ಹಾಗೆ ಪೀರಿಯಡ್ ಟೈಮ್ ಬರುತ್ತೆ, ಬೇರೆ ಪ್ರಾಬ್ಲಮ್ಗಳಿದೆ ಅಂತ ಅನ್ನೋರು ಒಂದು ದಿನ ಅಥವಾ ಮೂರು ದಿನ ಅಥವಾ ಐದು ದಿನ ಈ ದೀಪಾರಾಧನೆನ ಮಾಡ್ಬೋದು. ಮೂರು ದಿನ ಐದು ದಿನ ಮಾಡ್ತೀನಿ ಅಂತ ಅನ್ನೋರು ವಿಜಯದಶಮಿ ದಿನ ಎಲ್ಲಿಗೆ ಬರುತ್ತೆ ಅಲ್ಲಿಂದ ಐದು ದಿನ ಹಿಂದೆ ನೀವು ಮಾಡ್ಕೊಬೇಕಾಗತ್ತೆ. ಅಂದರೆ ವಿಜಯದಶಮಿ ದಿನಕ್ಕೆ ನಿಮಗೆ ಐದು ದಿನ ಬರಬೇಕು. ಮೂರು ದಿನ ಮಾಡೋರಾದರೆ ವಿಜಯದಶಮಿ ದಿನಕ್ಕೆ ನಿಮಗೆ ಮೂರು ದಿನ ಬರಬೇಕು. ಆ ರೀತಿಯಾಗಿ ನೀವು ನೋಡಿಕೊಂಡು ಈ ದೀಪಾರಾಧನೆನ ಮಾಡಬೇಕು. ಇಲ್ಲ ಒಂದು ದಿನ ಮಾತ್ರ ದೀಪಾರಾಧನೆ ಮಾಡ್ತೀನಿ ಅಂತ ಅನ್ನೋರು ಈ ಹತ್ತು ದಿನದಲ್ಲಿ, ಅಂದರೆ ಅಮಾವಾಸ್ಯೆಯಿಂದ ವಿಜಯದಶಮಿ ದಿನದಲ್ಲಿ ಯಾವುದಾದ್ರೂ ಒಂದು ದಿನ ನಿಮ್ಗೆ ಯಾವತ್ತು ಅನುಕೂಲ ಆಗುತ್ತೆ ಆವತ್ತು ನೀವು ಈ ದೀಪಾರಾಧನೆನ ಮಾಡ್ಬೋದು. ಅಂದರೆ ನೀವು ಇವತ್ತು ಬೆಳಗ್ಗೆ ದೀಪನ ಹಚ್ಚಿದ್ರಿ ಅಂದರೆ ಮಾರನೇ ದಿನ ಬೆಳಿಗ್ಗೆವರೆಗೂ ಈ ದೀಪ ಉರಿಬೇಕು. ಅಥವಾ ಸಂಜೆ ದೀಪ ಹಚ್ಚಿದ್ರಿ ಅಂದರೆ ಮಾರನೇ ದಿನ ಸಂಜೆವರೆಗೂ ದೀಪ ಉರಿಬೇಕು. ಅಂದರೆ ಇಪ್ಪತ್ನಾಲ್ಕು ಗಂಟೆ ಟೈಮು ಈ ದೀಪ ಉರಿಲೇಬೇಕು. ಎಲ್ಲೂ ಸಹ ಆರದೇ ಇರೋ ರೀತಿ ನೋಡಿಕೊಂಡು ನೀವು ದೀಪಾರಾಧನೆ ಮಾಡ್ಕೋಬೇಕಾಗತ್ತೆ. ಅಥವಾ ವಿಜಯದಶಮಿ ದಿನದ ತನಕನೂ ದೀಪಾರಾಧನೆ ಮಾಡ್ತೀನಿ ಅಂತ ಅನ್ನೋರು ಅಷ್ಟು ದಿನದವರೆಗೂ ಸಹ ದೀಪ ಎಲ್ಲೂ ಆರದೇ ಇರೋ ರೀತಿ, ಬೀಳದೇ ಇರೋ ರೀತಿ ಎಚ್ಚರಿಕೆಯಿಂದ ಈ ಪೂಜೆನ ಮಾಡ್ಕೋಬೇಕು. ಈಗ ಈ ತಟ್ಟೆ ಮತ್ತು ದೀಪಕ್ಕೆ ನಾನು ಅರಿಶಿನ ಪೂರ್ತಿಯಾಗಿ ಹಚ್ಕೊಂಡಿದ್ದೀನಿ. ಆ ದೀಪ ಇಡ್ತೀವಲ್ಲ, ಆ ಮಣ್ಣಿನ ತಟ್ಟೆಗೆ ನಾನು ಎಂಟು ಕಡೆನೂ ಸಹ ಕುಂಕುಮದಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈಗ ಆ ಮಣ್ಣಿನ ದೀಪಕ್ಕೂ ಸಹ ಕುಂಕುಮನ ಹಚ್ಕೊಬೇಕು. ಈ ತಟ್ಟೆ ದೀಪಕ್ಕೆ ಅರಿಶಿನ ಹಚ್ಚಿದ ಮೇಲೆ ಯಾವುದೇ ಕಾರಣಕ್ಕೂ ಕೆಳಗಡೆ ಇಲ್ಲದೆ ಒಂದು ತಟ್ಟೆ ಅಥವಾ ಯಾವುದಾದ್ರೂ ಒಂದು ಬಟ್ಟೆ ಮೇಲೆ ಈ ದೀಪನ ಇಟ್ಕೋಬೇಕು. ಈ ಪೂಜೆಗೆ ಯಾವುದೇ ರೀತಿಯಾದ ಸಮಯ ಇಲ್ಲ. ಬೆಳಿಗ್ಗೆ ಅಥವಾ ಸಂಜೆ ದೀಪಾರಾಧನೆನ ಮಾಡ್ಬೋದು. ಅಂದರೆ ಯಾವುದೇ ಕಾರಣಕ್ಕೂ ರಾಹುಗಾಲ ಇರೋ ಸಂದರ್ಭದಲ್ಲಿ ಈ ದೀಪನ ಹಚ್ಚಬಾರ್ದು. ಈಗ ಈ ಮಣ್ಣಿನ ತಟ್ಟೆನ ಒಂದು ಹಿತ್ತಾಳೆ ತಟ್ಟೆ ಒಳಗಡೆ ಇಟ್ಕೊಂಡಿದ್ದೀನಿ, ಕೆಳಗಡೆ ಇಡಬಾರ್ದಂತ. ಅದಕ್ಕೆ ಸ್ವಲ್ಪ ಅಕ್ಷತೆ ಕೆಂಪು ಹೂಗಳನ್ನ ಹಾಕ್ಕೊಂಡು ಮೂರು ಹಿಡಿ ಆಗುವಷ್ಟು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಮೂರು ಹಿಡಿ ಬದಲಾಗಿ ಐದು ಹಿಡಿ ಅಥವಾ ಒಂಬತ್ತು ಹಿಡಿನೂ ಸಹ ಸೇರಿಸ್ಕೋಬೋದು. ಈಗ ಅಕ್ಕಿನ ಪೂರ್ತಿಯಾಗಿ ಸಮ ಮಾಡಿಕೊಂಡು ಇದ್ರ ಒಳಗಡೆಗೆ ನಾನು ಅಲಂಕಾರ ಮಾಡಿರುವಂತಹ ಮಣ್ಣಿನ ದೀಪನ ಇಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ದಿನ ದೀಪಾರಾಧನೆ ಮಾಡೋದ್ರಿಂದ ಚಿಕ್ಕದಾಗಿರುವಂತಹ ಮಣ್ಣಿನ ದೀಪನ ತಗೊಂಡಿದ್ದೀನಿ. ನೀವು ಅಮಾವಾಸ್ಯೆಯಿಂದ ವಿಜಯದಶಮಿವರೆಗೂ ದೀಪಾರಾಧನೆ ಮಾಡ್ತೀನಿ ಅನ್ನೋರು ದೊಡ್ಡ ದೀಪ ಬರುತ್ತಲ್ಲ, ಅಂದರೆ ಕಾಲು ಲೀಟರ್ ಅರ್ಧ ಲೀಟರ್ ಆಗೋಷ್ಟು ಎಣ್ಣೆ ಹಿಡಿಯುವಂತಹ ದೀಪ ಬರುತ್ತಲ್ಲ, ಅದನ್ನು ಬಳಸ್ಕೋಬೇಕು. ಆಗ ನಿಮಗೆ ಆ ದೀಪ ತುಂಬ ಬೇಗ ಆರೋದಿಲ್ಲ, ನೋಡಿಕೊಂಡು ದಿನದಲ್ಲಿ ಒಂದಿನ ಎಣ್ಣೆ ಸೇರಿಸ್ಕೊಳ್ತಾ ಬಂದರೆ ದೀಪ ಇಡೀ ದಿನ ಉರಿಯುತ್ತೆ. ನಾನು ಮೊದಲೇ ಹೇಳ್ದಂಗೆ ಒಂದು ದಿನ ಮಾತ್ರಕ್ಕೆ ನಾನು ಈ ದೀಪನ ಬಳಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮೂರು ಬತ್ತಿನ ಸೇರಿಸ್ತಾ ಇದ್ದೀನಿ. ಮೂರು ಬತ್ತಿ ಸೇರಿಸೋ ಅರ್ಥ ಏನಂದರೆ ಲಕ್ಷ್ಮಿ, ಸರಸ್ವತಿ ಹಾಗೆ ದುರ್ಗಾ ಮಾತೆ ಅನ್ನೋ ಹೆಸರಲ್ಲಿ ಈ ಮೂರು ಬತ್ತಿಗಳನ್ನ ದೀಪದ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ದೀಪಕ್ಕೆ ಸ್ವಲ್ಪ ಅಕ್ಷತೆ ಹಾಗೆ ಒಂದು ಕೆಂಪು ಹೂವನ್ನು ಸೇರಿಸ್ಕೊಂಡು ಬತ್ತಿನ ಹಾಕಿ ಇದಕ್ಕೆ ಇವಾಗ ಎಳ್ಳೆಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಹಾಕೊಂಡ್ಮೇಲೆ ಕೆಂಪು ಮತ್ತು ಹಳದಿ ಹೂವಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಹೂವು ಇರುತ್ತೆ ಅದನ್ನೇ ನೀವು ಇಟ್ಟು ಅಲಂಕಾರ ಮಾಡ್ಕೋಬೋದು. ನವರಾತ್ರಿ ಸಮಯದಲ್ಲಿ ಹೆಣ್ಣು ದೇವರುಗಳಿಗೆ ಶಕ್ತಿ ಜಾಸ್ತಿ ಆಗೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ಚಾಮುಂಡೇಶ್ವರಿ ದುರ್ಗಾ ಮಾತೆಗೆ ಶಕ್ತಿ ಹೆಚ್ಚಾಗೋದ್ರಿಂದ ಈ ಸಂದರ್ಭದಲ್ಲಿ ಆಕೆ ಹೆಸರನ್ನ ಹೇಳಿ ಈ ಅಖಂಡ ದೀಪಾರಾಧನೆ ಮಾಡೋದ್ರಿಂದ ಮನೇಲಿರುವಂತಹ ತೊಂದರೆಗಳಾಗಿರ್ಬೋದು ಅದೆಲ್ಲ ಕಡಿಮೆ ಆಗಿ ಆಯಸ್ಸು ಆರೋಗ್ಯನ ಹೆಚ್ಚಿಸುತ್ತೆ ಅನ್ನೋ ನಂಬಿಕೆ ಮೇಲೆ ಈ ಅಖಂಡ ದೀಪಾರಾಧನೆನ ಮಾಡ್ತಾರೆ. ಹೂವು, ಅರಿಶಿನ, ಕುಂಕುಮ ಎಲ್ಲ ಅಲಂಕಾರ ಮಾಡ್ಕೊಂಡ್ಮೇಲೆ ನೀವು ಎಲ್ಲಿ ದೀಪಾರಾಧನೆ ಮಾಡ್ತೀರಾ ಆ ಜಾಗಕ್ಕೆ ಈ ರೀತಿ ಹೊಸದಾಗಿರುವಂತಹ ಒಂದು ಕೆಂಪು ವಸ್ತ್ರನ ಇಡಬೇಕು. ನಂತರ ಒಂದು ತಟ್ಟೆಗೆ ನಾನು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಚಾಮುಂಡೇಶ್ವರಿ ವಿಗ್ರಹನ ಇಟ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ವಿಗ್ರಹ ಇಲ್ಲ ಅಂತ ಅನ್ನೋರು ಫೋಟೋ ಇದ್ದರೆ ಫೋಟೋನು ಸಹ ಇಡ್ಬೋದು, ಅಥವಾ ಫೋಟೋ ವಿಗ್ರಹ ಎರಡು ಇಲ್ಲ ಅಂತ ಅನ್ನೋರು ದೇವಿ ಹೆಸರನ್ನ ಹೇಳಿ ಈ ಅಖಂಡ ದೀಪಾರಾಧನೆನ ಮಾಡ್ಕೋಬೋದು. ನಾನಿಲ್ಲಿ ಆ ಚಾಮುಂಡೇಶ್ವರಿ ಮುಂದ್ಗಡೆ ತಯಾರು ಮಾಡಿಟ್ಟಿದ್ದಂತಹ ದೀಪದ ತಟ್ಟೆನ ಇಟ್ಕೊಳ್ತಾ ಇದ್ದೀನಿ. ದೀಪ ಹಚ್ಚೋದಕ್ಕಿಂತ ಮುಂಚೆ ನಿಮಗೆ ಯಾವ ತೊಂದರೆಗಳಿರುತ್ತೆ ಅದನ್ನು ದೇವಿ ಮುಂದೆ ಬೇಡಿಕೊಂಡು ಸಂಕಲ್ಪ ಮಾಡಿ ನಂತರ ನೀವು ಏಕಾರ್ತಿಯಿಂದ ದೀಪನ ಬೆಳಗಿ ಗಂಧದ ಕಡ್ಡಿ ಹಾಗೆ ಆರತಿ, ತುಪ್ಪದ ದೀಪ ಇದ್ರ ಜೊತೆಗೆ ಆ ಧೂಪಗಳನ್ನ ತೋರಿಸಿ ನೀವು ಪೂಜೆನ ಮಾಡ್ಕೋಬೇಕು. ಪೂಜೆ ಮಾಡಬೇಕಾದ್ರೆ ದೇಹಿ ಸೌಭಾಗ್ಯಂ ಆರೋಗ್ಯಂ ದೇಹಿ ಮೇ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜೇಹಿ ಅನ್ನೋ ಈ ಒಂದು ಮಂತ್ರನ ಹೇಳ್ತಾ ನೀವು ಪೂಜೆ ಮಾಡ್ಕೋಬೇಕು. ಈ ಒಂದು ಮಂತ್ರದ ಅರ್ಥ ಏನಂದರೆ ನಮಗಿರುವಂತಹ ರೋಗಗಳಾಗಿರ್ಬೋದು ಅಥವಾ ಬೇರೆ ರೀತಿಯಾದ ತೊಂದರೆಗಳಾಗಿರ್ಬೋದು ಅದನ್ನು ನಿವಾರಣೆ ಮಾಡಿ ಸುಖ ಶಾಂತಿ ನೆಮ್ಮದಿ ನೆಮ್ಮದಿ ಕೊಡು ಅನ್ನೋ ಅರ್ಥ ಬರುತ್ತೆ. ಈ ಮಂತ್ರ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಮಂತ್ರನ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಪೂಜೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹೂವನ್ನು ಹಿಡಿದು ನಿಮಗಿರುವಂತಹ ತೊಂದರೆಗಳೇನಿರುತ್ತೆ ಅದನ್ನು ದೇವಿ ಮುಂದೆ ಬೇಡಿಕೊಂಡು ಅಕ್ಷತೆನ ಅಖಂಡ ದೀಪ ಹಾಗೆ ಚಾಮುಂಡೇಶ್ವರಿ ಫೋಟೋ ಅಥವಾ ವಿಗ್ರಹಕ್ಕೆ ಹಾಕಬೇಕು. ಇನ್ನು ಈ ದೀಪಾರಾಧನೆ ಎಲ್ಲ ಮಾಡಿದ್ಮೇಲೆ ಇದರಲ್ಲಿರುವಂತಹ ಅಕ್ಕಿನ ಸಿಹಿ ಏನಾದರೂ ಮಾಡ್ಕೋಬೇಕಾಗತ್ತೆ. ದೀಪ ಹಾಗೆ ಆ ಮಣ್ಣಿನ ತಟ್ಟೆನ ನೀವು ಮತ್ತೆ ಬೇರೆ ಪೂಜೆಗಳಿಗೆ ಉಪಯೋಗಿಸ್ಕೋಬೋದು. ಇಲ್ಲ ನಾನು ಬೇರೆ ಪೂಜೆಗಳಿಗೆ ಉಪಯೋಗಿಸೋದೇ ಇಲ್ಲ ಅಂತ ಅನ್ನೋರು ಆ ದೀಪ ಮತ್ತು ಆ ತಟ್ಟೆನ ಹರಿಯೋ ನೀರಲ್ಲಿ ಬಿಡಬೇಕಾಗತ್ತೆ. ಇನ್ನು ಪ್ರತಿ ವರ್ಷ ಮಾಡೋರು ಹೊಸದಾಗಿರುವಂತಹ ತಟ್ಟೆ ದೀಪನೇ ಬಳಸ್ಕೋಬೇಕು. ನೋಡಿದ್ರಿ ಅಲ್ವಾ ನವರಾತ್ರಿಯ ಅಖಂಡ ದೀಪಾರಾಧನೆ ಯಾವ ರೀತಿ ಮಾಡೋದಂತ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.